ಇನ್ನು ಈ ಬಂದ್ಗೆ ಅನೇಕ ಸಂಘಟನೆಗಳು ನೈತಿಕ ಬೆಂಬಲವನ್ನು ಮಾತ್ರವೇ ಸೂಚಿಸಿರೋದು. ಸೊ ಈ ಒಂದು ಹಿನ್ನೆಲೆಯಲ್ಲಿ ನೈತಿಕ ಬೆಂಬಲ ಎಂದಿರುವ ಸಂಘಟನೆಗಳ ವಿರುದ್ಧ ವಾಟಾಳ್ ನಾಗರಾಜ್ ಕಿಡಿಕಾರಿದ್ದಾರೆ. ನಾಳಿನ ಬಂದ್ಗೆ ಸಮಗ್ರ ಕರ್ನಾಟಕದ ಬೆಂಬಲ ಇದೆ. ಬೆಳಗಾವಿ ಕನ್ನಡಿಗರ ಅಸ್ತಿತ್ವ ಉಳಿಸೋದಕ್ಕೆ ನಮ್ಮ ಹೋರಾಟ. ಡಿ ಕೆ ಶಿವಕುಮಾರ್ ಇಂದ ನಾವು ಬೆಂಬಲವನ್ನ ಕೇಳಿಲ್ಲ. ಚಾಲಕರಿಗಾಗಿ ನಾಳೆಯ ಬಂಧನ ಮಾಡಲಾಗುತ್ತೆ. ಬಂದ್ಗೆ ಹಲವು ಸಂಘಟನೆಗಳ ಬೆಂಬಲ ಇದೆ ಅಂತ ವಾಟಾಳ್ ನಾಗರಾಜ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಾಳೆ ಅಖಂಡ ಕರ್ನಾಟಕ ಬಂದಿಗೆ ವಾಟಾಳ್ ನಾಗರಾಜ್ ಅವರು ಕರೆಯನ್ನ ಕೊಟ್ಟಿದ್ರು. ಸಾಕಷ್ಟು ಸಂಘಟನೆಗಳು ನೈತಿಕ ಬೆಂಬಲವನ್ನಷ್ಟೇ ಸೂಚಿಸಿದೆ. ಹಾಗಿದ್ರೆ ನಾಳಿನ ಹೋರಾಟದ ಒಂದು ರೂಪುರೇಷೆ ಹೇಗಿರುತ್ತೆ ಅಂತ ಕೇಳಿ ತಿಳ್ಕೊಳ್ಳೋಣ. ಕನ್ನಡ ಹೋರಾಟಗಾರರಾಗಿರುವಂತಹ ವಾಟಾಳ್ ನಾಗರಾಜ್ ನಮ್ಮ ಜೊತೆಲಿದ್ದಾರೆ. ಸರ್, ಬಂದ್ ಅಂತ ಅಂದಾಗ ವಾಟಾಳ್ ನಾಗರಾಜ್ ಅವರು ಬಂದ್ಗೆ ಕರೆ ಕೊಟ್ಟಂತ ಸಂದರ್ಭದಲ್ಲಿ ಸಾಕಷ್ಟು ಸಂಘಟನೆಗಳು ಸಪೋರ್ಟ್ ಮಾಡ್ತಾ ಇದ್ರು, ನಿಮ್ಮ ಜೊತೆಗೆ ನಿಲ್ತಾ ಇದ್ರು. ಆದ್ರೆ ಈ ಬಾರಿ ಆ ರೀತಿಯಾದಂಥ ವಾತಾವರಣ ಕಾಣಿಸ್ತಾ ಇಲ್ಲ. ಸಾಕಷ್ಟು ಸಂಘಟನೆಗಳು ಕೇವಲ ನೈತಿಕ ಬೆಂಬಲವನ್ನು ಮಾತ್ರ ವ್ಯಕ್ತಪಡಿಸ್ತಿದ್ದಾರೆ. ಇದು ನಾಳಿನ ಬಂದ್ಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಸರ್?
ಇಲ್ಲ ಇಲ್ಲ, ಬದಲಾವಣೆ ಏನಾಗಿಲ್ಲ. ಯಾವಾಗಲೂ ಏನಿತ್ತು ಅದರಲ್ಲಿ ಒಂದು ಇಂಚು ಬದಲಾವಣೆ ಆಗಿಲ್ಲ. ಇವಾಗ ಯಾರು ಇವತ್ತು ಹೇಳ್ತಾ ಇದ್ದಾರೆ ನೈತಿಕ ಬೆಂಬಲ ಅಂತ, ಇವತ್ತು ಯಾರು ಹೇಳ್ತಾ ಇದ್ದಾರೆ? ಆವತ್ತು ಅವ್ರು ಅದನ್ನೇ ಹೇಳಿದ್ರು, ಅದ್ರ ಹಿಂದೇನೂ ಅವ್ರು ಅದನ್ನೇ ಹೇಳಿದ್ರು. ಆದರೂ ಕರ್ನಾಟಕ ಬಂದಾಯಿತು. ಅದಕ್ಕೋಸ್ಕರವಾಗಿ ಅವರಿಂದ ಕರ್ನಾಟಕ ಬಂದ್ ನಿಂತೋಗುತ್ತೆ ಅಂತ ಏನಿಲ್ಲ. ಇಡೀ ಸಮಗ್ರ ಅಖಂಡ ಕರ್ನಾಟಕ ಬಂದ್, ಸಮಗ್ರ ಕನ್ನಡಿಗರ ಬಂದ್, ಕನ್ನಡಿಗರಿಗಾಗಿ ಬಂದ್, ಕನ್ನಡದ ಸಮಗ್ರ ಬೇಡಿಕೆಗಳಾಗಿ ಬಂದ್. ಈ ಬಂದ್ನಲ್ಲಿ ಕನ್ನಡ, ಕನ್ನಡಿಗರು, ಕರ್ನಾಟಕ ಇದರಲ್ಲಿ ಯಾವುದೇ ಭೇದ ಭಾವನೆ ಇಲ್ಲ. ಇದರಲ್ಲಿ ಪ್ರತಿ ವರ್ಷ ಅದು ಹಿಂಗೆ ಹೇಳ್ತಾ ಇದ್ದಾರೆ. ನಾವೇನು ಅವ್ರು ವಿರೋಧ ಮಾಡ್ತಾ ಇಲ್ಲ, ಅವ್ರು ನಮ್ಮವರೇ, ನಮ್ಮ ಸ್ನೇಹಿತರೇ. ಅವ್ರು ಅವರು ಇನ್ನೇನು ನಾಳೆ ಬಂದಿದೆ, ಅವ್ರೇನು ತೀರಾ ಬಂದ್ ಬೇಡಿ ಅಂತ ಬೀದಿಗೇನು ಬರಲ್ವಲ್ಲ ಹೇಳಿದ್ದಾರೆ. ಆದರೂ ಅವ್ರ ಮನದಾಳದಲ್ಲಿ ನಮ್ಮನ್ನು ವಿರೋಧ ಮಾಡಬೇಕು ಅಂತ ಇಲ್ಲ. ವೈಯಕ್ತಿಕವಾಗಿ ಅವರು ನಮಗೆಲ್ಲ ಬೇಕಾಗಿದ್ದಾರೆ.
ಸೊ ಪ್ರಮುಖವಾಗಿ ಮಹದಾಯಿ ಹೋರಾಟ, ಹಾಗೇನೇ ಮೇಕೆದಾಟು ಯೋಜನೆ, ಹಾಗೇನೇ ಎಂ ಇ ಎಸ್ ಪುಂಡರ ಒಂದು ಹಾವಳಿ ಏನು ಜಾಸ್ತಿ ಆಗಿದೆ ಅದನ್ನ ಗುರಿಯಾಗಿಟ್ಕೊಂಡು ಈ ಹೋರಾಟವನ್ನು ಮಾಡ್ತಿದ್ರೆ. ಆದರೆ ಮೇಕೆದಾಟು ಯೋಜನೆಗೆ ಯೋಜನೆಯ ಪರವಾಗಿ ನಡೀತಿರುವಂತಹ ಈ ಒಂದು ಬಂದ್ಗೆ ಡಿ ಕೆ ಶಿವಕುಮಾರ್ ಅವರು ನಮ್ಮ ಬೆಂಬಲ ಇಲ್ಲ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ.
ಇಲ್ಲ, ಡಿ ಕೆ ಶಿವಕುಮಾರ್ ಅವ್ರನ್ನ ನಾವು ಬೆಂಬಲ ಕೇಳೇ ಕೇಳಲೇ ಇಲ್ಲ. ಸರ್ಕಾರ, ಒಟ್ಟಾರೆ ಸರ್ಕಾರ ಬೆಂಬಲ ಕೊಡಿ ಅಂತೇಳಿ. ಕಾರಣ ಏನು ಅಂದರೆ ಇದು ಈ ರಾಜ್ಯಕ್ಕಾಗಿ.
ಪ್ರಮುಖವಾಗಿ ನಾವು ನೋಡಿದಾಗ ಇತ್ತೀಚಿನ ದಿನಗಳಲ್ಲಿ ಮಹಾರಾಷ್ಟ್ರದಲ್ಲಿ ನಮ್ಮ K S R T C driver ಕಂಡಕ್ಟರ್ಗಳ ಮೇಲೆ ಹಲ್ಲೆ ನಡೆಯುತ್ತೆ. ಆದರೆ ಸಾರಿಗೆ ಇಲಾಖೆ ಕೂಡ, ಖಾಸಗಿ ಸಾರಿಗೆಯವರು ಕೂಡ ಯಾರೂ ಕೂಡ ಬೆಂಬಲವನ್ನು ನೀಡ್ತಾ ಇಲ್ದಾನೆ ಇರುವಂಥ ಪರಿಸ್ಥಿತಿಯನ್ನು ನೋಡಿದ್ರೆ ಈ ಬಂದ್ ಯಾರಿಗೂ ಬೇಡವಾಗಿದ್ಯಾ ಅಂತ?
ಇಲ್ಲ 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 ಇಲ್ಲ, ನಾವು ಈ ಬಂದ್ ಅವ್ರಿಗೋಸ್ಕರನೇ.
ಚಾಲಕರಿಗೋಸ್ಕರವೇ. ಒಬ್ಬ ಚಾಲಕನನ್ನ ನಮ್ಮ ಗಂಡು ಮೆಟ್ಟಿದ ನೆಲದಲ್ಲಿ ಮರಾಠಿಯವರು ಕನ್ನಡ ನೆಲದಲ್ಲೇ ಒಡೆದ್ರು ಅಂತ ಹೇಳಿದ್ರೆ, ದಾಳಿ ಮಾಡಿದ್ರು ಅಂತ ಹೇಳಿದ್ರೆ ಅದು ಇಡೀ ಚಾಲಕ ಸಮೂಹಕ್ಕೆ ಅತ್ಯಂತ ಅಗೌರವ. ನೀವು ಮುಖ್ಯಮಂತ್ರಿ ಚಾಲಕರಾಗಿರಿ, ರಾಜ್ಯಪಾಲರ ಚಾಲಕರಾಗಿರಿ, ಯಾರೇ ಇರಿ, ಚಾಲಕರು ಎಲ್ಲೂ ನೀವು ವಾಹನ ಹತ್ತಬಾರದು ಅಂತೇಳಿ ಕಳಕಳಿಯಿಂದ ಮನವಿ ಮಾಡ್ತೀನಿ.
ನಾಳಿನ ಹೋರಾಟ ಹೇಗಿರುತ್ತೆ?
ನಾಳೆ ಚೆನ್ನಾಗಿರುತ್ತೆ. ಸಂಪೂರ್ಣ ಟೌನ್ ಹಾಲಿಂದ ಮೆರವಣಿಗೆ ಇರುತ್ತೆ. ಮೆರವಣಿಗೆ ಬಿಡ್ಬೋದು, ಅರೆಸ್ಟ್ ಮಾಡ್ಬೋದು, ಏನಾರ ಮಾಡಲಿ. ನಾವಂತೂ ಪ್ರತಿಭಟನೆ ಮಾಡ್ತೀವಿ, ಹೋಗ್ತೀವಿ ನಾವು.
ಸೊ ಇದಿಷ್ಟು ಕನ್ನಡ ಹೋರಾಟಗಾರರಾಗಿರುವಂತಹ ವಾಟಾಳ್ ನಾಗರಾಜ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ರಕ್ಷಾ, Asianet Suvarna news, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.